Hello friends, welcome to KANAMADI I A S and K A S YouTube channel. I hope ನೀವೆಲ್ಲರೂ ಕೂಡ ಚೆನ್ನಾಗಿ ಓದ್ತಿದ್ದೀರಾ ಅಂತ ಅನ್ಕೋತೀನಿ. ನೋಡಿ ಫ್ರೆಂಡ್ಸ್, ಒಂದು ದೇಶಾದ್ಯಂತ ಒಂದು ವಿಷಯವನ್ನು ಸಿಕ್ಕಾಪಟ್ಟೆ ಚರ್ಚಿಸಲಾಗ್ತಾ ಇದೆ. ಇದ್ರ ಬಗ್ಗೆ ನನಗೆ ವಿಡಿಯೋ ಮಾಡಿ ಅಂತ ಹೇಳ್ತಾ ಇದ್ರಿ. ಆಲ್ರೆಡಿ ಪಿ ಎಸ್ ಐ ಎಕ್ಸಾಮ್ಗೆ, ಕೆ ಎ ಎಸ್ ಎಕ್ಸಾಮ್ಗೆ ಹೆಂಗೆ ನೀವು ಇದ್ರ ಮೇಲೆ ಎಸ್ಸೆ ಬರಿಬೇಕು ಅಂತ ಹೇಳ್ಬಿಟ್ಟು ನಾನು ಆಲ್ರೆಡಿ ಎಸ್ಸೆನ ಮಾಡಿದ್ದೀನಿ ಒಂದು ನಮ್ಮ ಚಾನಲ್ ಒಳಗೆ. ಸೊ ನೀವು ಆ ಎಸ್ಸೆನ ನೋಡಿ ಫ್ರೆಂಡ್ಸ್. ಒಂದು ದೇಶ ಒಂದು ಚುನಾವಣಾ ವ್ಯವಸ್ಥೆ. ಇವತ್ತು ನಾನು ಏನು ಹೇಳಬೇಕಾಗಿದೆ ಅಂದರೆ, ನಾ I want to ask you a question. ಏನು, ನಮ್ಮ ದೇಶಕ್ಕೆ ನಿಜವಾಗ್ಲೂ ಒಂದು ದೇಶ ಒಂದು ಚುನಾವಣೆಯ ಅವಶ್ಯಕತೆ ಇದೆಯಾ? ಮೊದಲು ನಾನು ಮೀನಿಂಗ್ ಹೇಳ್ತೀನಿ. ಒಂದು ದೇಶ ಒಂದು ಚುನಾವಣೆ ಅಂದರೆ ಏನು ಆ್ಯಂಡ್ ಇದರಿಂದ ಏನು ಬದಲಾವಣೆ ಆಗುತ್ತೆ, ಯಾಕೆ ಸರ್ಕಾರ ತರಬೇಕು ಅಂತ ಅಂತ ಹೇಳುತ್ತೆ. ಅದು ಆದಮೇಲೆ ಇದರಿಂದ ಏನು ಉಪಯೋಗ ಆಗುತ್ತೆ, ಏನು ಉಪಯೋಗ ಆಗೋದಿಲ್ಲ ಅನ್ನೋದನ್ನು ಕೂಡ ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ನನಗೆ ನಿಮ್ಮ ಒಪಿನಿಯನ್ ಬೇಕು. Because ನೀವು ಕೂಡ ಈ ದೇಶದ ವೋಟರ್ ಆಗಿದ್ದರೆ, ಈ ದೇಶದ ಚುನಾವಣೆಯಲ್ಲಿ ಭಾಗಿಯಾಗ್ತಿದ್ರೆ, it's right time to think. Because parliament ಒಳಗೆ ಬಿಗ್ ಡಿಬೇಟ್ ನಡೆದಿದೆ ಅಲ್ವಾ, ಈ ದೇಶದ ನಾಗರಿಕರಾದಂಥ ನೀವೇ ಥಿಂಕ್ ಮಾಡಿ ನಿಮ್ಮ ಒಪಿನಿಯನ್ನ ಹೇಳಿಲ್ಲ ಅಂದರೆ ನಾಳೆ ನಮ್ಮ ಜೊತೆ ಆಗ್ತಾ ಇರುವಂಥ ಯಾವ ಅನ್ಯಾಯನೂ ನಿಲ್ಲೋದಿಲ್ಲ. ಅದಕ್ಕೂ ಕೂಡ ನಾನು ಉದಾಹರಣೆಯನ್ನು ಕೊಟ್ಟು ಹೇಳ್ತೀನಿ. ಒಂದು ದೇಶ ಒಂದು ಚುನಾವಣೆ ಅಂದರೆ ಏನು? ಭಾರತ ಸ್ವತಂತ್ರ ಬಂದು ಇಷ್ಟು ವರ್ಷಗಳಾದರೂ ಕೂಡ ನೋಡಿ, ಹತ್ತೊಂಬತ್ತು ನೂರ ಐವತ್ತೊಂದರಿಂದ ಹತ್ತೊಂಬತ್ತು ನೂರ ಅರವತ್ತೇಳರವರೆಗೆ ಭಾರತದೊಳಗೆ ಒಂದೇ ಬಾರಿಗೆ ಲೋಕಸಭೆ ಮತ್ತು ರಾಜ್ಯಗಳ ವಿಧಾನಸಭೆ ಚುನಾವಣೆಗಳು ನಡೀತಿದ್ವು. ಇದನ್ನ ಒಂದು ದೇಶ ಒಂದು ಚುನಾವಣೆ ಅಂತ ಕರಿತೀವಿ. ಆದರೆ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳ ಆದ ನಂತರ ಇವತ್ತು ನಮ್ಮ ದೇಶದೊಳಗೆ ಇವನ್ ಸ್ಥಳೀಯ ಸರ್ಕಾರಗಳು ಬಂದಿವೆ. ಓಕೆ, ಪಂಚಾಯಿತಿ ರಾಜ್, ಅರ್ಬನ್ ಲೋಕಲ್ ಗೌರ್ಮೆಂಟ್ಗಳು ಬಂದಿದ್ದಾವೆ. ಈಗ ವಾಪಸ್ ಒಂದು ದೇಶ ಒಂದು ಚುನಾವಣೆ. ಈಗ ಹೆಂಗೆ ಲೋಕಸಭೆದು ಒಂದು ಸರ್ತಿ ಚುನಾವಣೆ, ಎಲ್ಲ ರಾಜ್ಯಗಳ ವಿಧಾನಸಭೆ ಯಾವಾಗ ಯಾವಾಗ ಟರ್ಮ್ ಮುಗೀತೆ ಆವಾಗ ಚುನಾವಣೆಗಳನ್ನ ಏನು ಮಾಡ್ತಾರೆ, ಇದನ್ನು ತೆಗೆದ್ಬಿಟ್ಟು ಒಂದೇ ಬಾರಿಗೆ ಕೇಂದ್ರ ಮತ್ತು ರಾಜ್ಯಗಳ ಚುನಾವಣೆಯನ್ನು ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಕೇಂದ್ರ ಸರ್ಕಾರ ನಿನ್ನೆ ಲೋಕಸಭೆ ಒಳಗೆ ನೂರ ಇಪ್ಪತ್ತೊಂಬತ್ತನೇ ತಿದ್ದುಪಡಿ ಮಸೂದೆಯನ್ನು ಮಂಡನೆ ಮಾಡಿದೆ ಫ್ರೆಂಡ್ಸ್. ಓಕೆ, ಇದರ ಮೂಲಕ ಇದಕ್ಕೆ ಇವನ್ ಕೇಂದ್ರ ಸರ್ಕಾರ ಒಂದು ಸಮಿತಿಯನ್ನು ಕೂಡ ಅಪಾಯಿಂಟ್ ಮಾಡಿತ್ತು, ರಾಮನಾಥ್ ಕೋವಿಂದ್ ಅವರ ಸಮಿತಿ. ಆ ವರದಿ ಪ್ರಕಾರನೂ ಕೂಡ ಸಮಿತಿ ಏನು ಹೇಳಿದೆ, ಎರಡು ಸಾವಿರದ ಇಪ್ಪತ್ತೊಂಬತ್ತರೊಳಗಾಗಿ ನೀವು ಭಾರತದೊಳಗೆ ಒಂದು ದೇಶ ಒಂದು ಚುನಾವಣಾ ವ್ಯವಸ್ಥೆಯನ್ನು ಜಾರಿಗೆ ತರಬೇಕು ಎರಡು ಸಾವಿರದ ಇಪ್ಪತ್ತೊಂಬತ್ತರ ಚುನಾವಣೆಯೊಳಗೆ ಅಂತ ಅದು ಕೂಡ ಹೇಳಿದೆ. ಆ್ಯಂಡ್ ಬಹಳಷ್ಟು ಜನ ಒಂದು ದೇಶ ಒಂದು ಚುನಾವಣಾ ವ್ಯವಸ್ಥೆಯಿಂದ ಸಮಯ ಉಳಿತಾಯ ಆಗುತ್ತೆ, ಕಪ್ಪು ಹಣ ತಡೆಗಟ್ಟಬಹುದು, ಆಮೇಲೆ ರಾಜಕೀಯ ಸ್ಥಿರತೆಯನ್ನು ತರಬಹುದು, ಮತ್ತು ಕುದುರೆ ವ್ಯಾಪಾರ, ರಾಜಕೀಯ ಕುದುರೆ ವ್ಯಾಪಾರವನ್ನು ತಡೆಯಬಹುದು, ಮತ್ತು ಕೇಂದ್ರ ಮತ್ತು ರಾಜ್ಯಗಳಲ್ಲಿ ಒಂದೇ ಸರ್ಕಾರ ಬರೋದ್ರಿಂದ ಅಭಿವೃದ್ಧಿ ಹೆಚ್ಚಿಸ್ಬೋದು. ಇವೆಲ್ಲ ಕಾರಣಗಳನ್ನು ಇವತ್ತಿನ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ಕೇಂದ್ರ ಸರ್ಕಾರ ಹೇಳ್ತಾ ಇದೆ ಇದು ಚುನಾವಣಾ ವ್ಯವಸ್ಥೆಯಲ್ಲಿ ಒಂದು ಸುಧಾರಣೆಯಾಗಿದೆ ಅಂತ ಹೇಳ್ಬಿಟ್ಟು. ಬಟ್ ನೀವು ಕೂಡ ವೋಟ್ ಹಾಕಿರ್ತೀರಿ, ಭಾಳ ಜನ, ನನಗೆ ಗೊತ್ತಿಲ್ಲ ಎಷ್ಟು ಜನ ನಿಮಗೆ ಅನಿಸ್ಬಿಟ್ಟು ಹಾನೆಸ್ಟಾಗಿ ವೋಟ್ ಹಾಕಿದ್ದೀರಾ. ಆ್ಯಂಡ್ ನಿಮಗೆ ಯಾವುದೋ ವ್ಯಕ್ತಿಗೆ ಇವನು ಬಂದರೆ ನಮ್ಮ ದೇಶದೊಳಗೆ, ನಮ್ಮ ಸಮಾಜದೊಳಗೆ, ನಮ್ಮ ಕಾನ್ಸ್ಟಿಟ್ಯೂನ್ಸಿ ಒಳಗೆ ಅಭಿವೃದ್ಧಿ ಆಗುತ್ತೆ, ಉದ್ಧಾರ ಆಗ್ತೀವಿ ಅಂತ ಹೇಳ್ಬಿಟ್ಟು ನೀವು ಎಷ್ಟು ಜನ ವೋಟ್ ಹಾಕಿದಿರೋ ಇಲ್ಲೋ ಗೊತ್ತಿಲ್ಲ. ಎಪ್ಪತ್ತೈದು ವರ್ಷ ಆಯಿತು ಚುನಾ ನಮಗೆ ಸ್ವತಂತ್ರ ಬಂದು, ಎಷ್ಟೋ ಬಲಿದಾನಗಳಾಗಿದ್ದಾವೆ, ಎಷ್ಟೋ ಜನ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ, ಎಷ್ಟೋ ಜನ ಮನೆ ಮಠ ಕಳ್ಕೊಂಡಿದ್ದಾರೆ. ಎಷ್ಟು ಇಷ್ಟೆಲ್ಲ ಆಗಿ ನಾವು ಬ್ರಿಟಿಷರ ವಿರುದ್ಧ ಅವತ್ತು ಹೋರಾಡಿ ಸ್ವತಂತ್ರವನ್ನು ನಾವು ತಗೊಂಡಿದ್ದೀವಿ ಫ್ರೆಂಡ್ಸ್. ಆ್ಯಂಡ್ ಸ್ವತಂತ್ರವನ್ನು ನಮಗೆ ತಂದು ಕೊಟ್ಟಿದ್ದಾರೆ ನಮ್ಮ ಪೂರ್ವಜರು. ಆದರೆ ಇವತ್ತು ಅದೇ ಸ್ವತಂತ್ರವನ್ನು ಈ ದೇಶದೊಳಗೆ ಒಂದು ಸಾವಿರ ರೂಪಾಯಿಗೆ ಲಿಕ್ಕರ್ಗೆ, ಕುಕ್ಕರ್ಗೆ ಮತ್ತು ಒಂದು ಸಾಡಿ ಕೊಡ್ತಾರೆ ಅಂತ ಹೇಳಿಬಿಟ್ಟು ವೋಟ್ ಹಾಕಿ ಯಾವ ವ್ಯಕ್ತಿ ಒಂದು ಪಾಲಿಟಿಕ್ಸಲ್ಲಿ ಇದ್ದು ಏನು ಮಾಡ್ತಾ ಇಲ್ವೋ ಅಂಥ ವ್ಯಕ್ತಿಗಳಿಗೆ ಅಗೇನ್ ಆ್ಯಂಡ್ ಅಗೇನ್ ತಮ್ಮ ಮೌಲ್ಯಯುತವಾದಂಥ ಓಟನ್ನು ಕೊಡುವುದರ ಮೂಲಕ ಅಂಥವ್ರನ್ನ ಆಯ್ಕೆ ಮಾಡ್ತಿದ್ದಾರೆ. ಅದಕ್ಕೆ ಈ ದೇಶವನ್ನು ಅವರು ಲೂಟಿ ಮಾಡ್ತಾ ಇರೋದನ್ನು ನಾವು ಕಾಣ್ತೀವಿ. ಆದರೂ ಕೂಡ ಜನರಿಗೆ ಏನೂ ಗೊತ್ತಾಗ್ತಾ ಇಲ್ಲ. ನೋಡಿ, ಇವತ್ತು ಕಲ್ಯಾಣ ಕರ್ನಾಟಕ ಪಿ ಡಿ ಒ ಪರೀಕ್ಷೆ ಒಳಗೆ ಹೀಗೆಲ್ಲ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಬಿಟ್ಟು ನನಗೂ ಕೂಡ ವಿಡಿಯೋ ಕಳಿಸಿದ್ದೀರಾ, ಬಹಳಷ್ಟು ಜನ ವಿದ್ಯಾರ್ಥಿಗಳು ಹೇಳ್ತಾ ಇದ್ದೀರಾ. ಆದರೆ ಅಧಿಕಾರ ಇರೋದು ಯಾರು? ಯಾರು ವಿಚಾರ ಮಾಡಬೇಕಾಗಿದ್ದು? ಯಾರು ಬದಲಾವಣೆ ತರಬೇಕಾಗಿದ್ದು? ಪೊಲಿಟಿಷಿಯನ್ ತಾನೆ. ಅಗೇನ್ ಆ್ಯಂಡ್ ಅಗೇನ್ ನಿಮ್ಮ ನಿಮ್ಗೆ ಏನೇ ಕಷ್ಟ ಆದರೂ ಕೂಡ ನೋಡದೇ ಇರುವಂಥ ಪೊಲಿಟಿಷಿಯನ್ಸ್ಗೆ ಯಾಕೆ ನಾವು ವೋಟ್ ಹಾಕ್ತಾ ಇರೋದು ಫ್ರೆಂಡ್ಸ್? ನನಗಂತೂ ಇನ್ನೂ ಅರ್ಥ ಆಗಿಲ್ಲ. ಆಮೇಲೆ ನೋಡಿ, ಈ ದೇಶಕ್ಕೆ ನಿಜವಾಗ್ಲೂ ಒಂದು ದೇಶ ಒಂದು ಚುನಾವಣೆ ಜಾರಿಗೆ ತರೋಕ್ಕಿಂತ ಮುಂಚೆ ಒಂದು ದೇಶ ಒಂದು ಶಿಕ್ಷಣ ವ್ಯವಸ್ಥೆಯನ್ನು ಜಾರಿಗೆ ತರಬೇಕು. ಈ ಶಿಕ್ಷಣ ವ್ಯವಸ್ಥೆ ಅಂದರೆ ಹೆಂಗೆ ನೋಡಿ, ಈ ದೇಶದೊಳಗೆ ಯಾವ ಒಂದು ಮಗು ಅಂಬಾನಿ ಅದಾನಿ ಮಕ್ಕಳು ಯಾವ ಸ್ಕೂಲಿಗೆ ಹೋಗ್ತಾರೆ, ಅದೇ ಶಾಲೆಗೆ ಒಬ್ಬ ಗೌಂಡಿ ಕೆಲಸ ಮಾಡುವ ಮಗನೂ ಹೋಗುವ ಹಾಗಾಗಬೇಕು. ಗೌಂಡಿ ಕೆಲಸ ಮಾಡುವವ್ರ ಮಕ್ಕಳು ಕೂಡ ಅಂಥ ಸ್ಕೂಲ್ಗೆ ಹೋಗುವಂಥವ್ರು ಆಗಬೇಕು. ಕ್ವಾಲಿಟಿ ಶಿಕ್ಷಣ ಕೊಡೋದ್ರಿಂದ, ಮಕ್ಕಳ ಹತ್ರ ಕ್ವಶನ್ ಮಾಡುವಂಥ ಎಬಿಲಿಟಿ ತರೋದ್ರಿಂದ ಈ ದೇಶದೊಳಗಿರುವಂಥ ಪ್ರತಿಯೊಂದು ಸಮಸ್ಯೆಯನ್ನು ಕೂಡ ಬೇರು ಸಮೇತ ಕಿತ್ತೊಗಿಬೋದು. ಆದರೆ ಸರ್ಕಾರ ಇವು ಯಾವುದ್ರ ಮೇಲೂ ಫೋಕಸ್ ಮಾಡ್ತಾ ಇಲ್ಲ. ಅಗೇನ್ ಆ್ಯಂಡ್ ಅಗೇನ್ ನೋಡಿ, ಒಂದು ಅಂತೂ ಇದರಿಂದ ಡೆಫಿನೆಟ್ಲಿ ಗೊತ್ತಾಗುತ್ತೆ, ಒಂದು ದೇಶ ಒಂದು ಚುನಾವಣೆ ಮಾಡೋದ್ರ ಮೂಲಕ ರಾಷ್ಟ್ರಾದ್ಯಂತ ಒಂದೇ ಸರ್ತಿಗೆ ಚುನಾವಣೆ ಮಾಡಿದರೆ ಕೇಂದ್ರ ಮತ್ತು ರಾಜ್ಯದೊಳಗೆ ಒಂದೇ ರಾಜಕೀಯ ಪಕ್ಷ ಆಳ್ವಿಕೆಗೆ ಬರ್ಬೋದು ಅನ್ನುವಂಥ ಉದ್ದೇಶದಿಂದ. ಆದರೆ ಪ್ರಜಾಪ್ರಭುತ್ವಕ್ಕೆ ಇದು ಮಾರಕ ಆಗ್ಬೋದು. ಐದು ವರ್ಷದವರೆಗೆ ಒಂದೇ ಸರ್ಕಾರ ಬಂದಾಗ ಅವರು ಐದು ವರ್ಷದವರೆಗೆ ಅಂತೂ ಅದ ಆರಾಮಾಗಿರ್ಬೋದು, ಯಾರೂ ಏನು ಮಾಡೋಕ್ಕಾಗೋದಿಲ್ಲ ಅಂತ ಆರಾಮಾಗಿಯೂ ಇರ್ಬೋದು. ಓಕೆ, ಅಕೌಂಟೇಬಲ್ ಇರ್ತಾರೆ ಅಂತ ಹೆಂಗೆ ಹೇಳ್ತೀರಾ? ಆಮೇಲೆ ಕಪ್ಪು ಹಣವನ್ನು ವಾಪಸ್ ತರಲಿಕ್ಕೆ, ಕಪ್ಪು ಹಣ ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ.
ಈ ದೇಶದೊಳಗೆ ರಾಮ ಮಂದಿರ ಕಟ್ಟಾಯಿತು, ಇದೇ ದೇಶದೊಳಗೆ ತಲಾಕ್ ವ್ಯವಸ್ಥೆಯನ್ನು ಬ್ಯಾನ್ ಮಾಡಾಯಿತು, ಇದೇ ದೇಶದೊಳಗಿರುವಂಥ ಜಮ್ಮು ಆ್ಯಂಡ್ ಕಾಶ್ಮೀರಕ್ಕೆ ಇರುವಂಥ ವಿಶೇಷ ಸ್ಥಾನಮಾನವನ್ನು ತೆಗೆದಾಯಿತು. ಓಕೆ, ಆಮೇಲೆ ಯೂನಿಫಾರ್ಮ್ ಸಿವಿಲ್ ಕೋಡ್ ತರ್ತೀವಿ ಅಂತ ಹೇಳಿದ್ದಾರೆ. ಆದರೆ ಕಪ್ಪು ಹಣ ಕೂಡ, ವಿದೇಶದೊಳಗಿರುವಂಥ ಕಪ್ಪು ಹಣ ಕೂಡ ತರ್ತೀವಿ ಅಂತ ಹೇಳಿದ್ದು ಯಾಕೆ ಇನ್ನೂವರೆಗೆ ಆದರೂ ಅದ್ರ ಬಗ್ಗೆ ಮಾತಾಡೋದಿಲ್ಲ, ತಂದಿಲ್ಲ. ಒಂದು ದೇಶ ಒಂದು ಚುನಾವಣೆ ನಿಜವಾಗ್ಲೂ ಇವತ್ತಿನ ನೀಡ್ ಆಫ್ the hour ಅಲ್ಲ ಫ್ರೆಂಡ್ಸ್. Because ಇದರಿಂದ ಚುನಾವಣೆಗಳಲ್ಲಿ ವ್ಯಯ ಮಾಡ್ತಾ ಇರುವಂಥ ಹಣದ ಹರಿವು ಕಡಿಮೆ ಆಗುತ್ತೆ ಅಂತ ಕೆಲವೊಂದು ಜನ ಹೇಳ್ತಾರೆ. ಹೆಂಗೆ ಹಣದ ಹರಿವು ಕಡಿಮೆ ಆಗುತ್ತೆ? ಎಲ್ಲಿವರೆಗೂ ಕೊಡೋರು ಇರ್ತಾರೆ ಅಲ್ಲಿವರೆಗೂ ತೊಗೊಂಡವ್ರು ತಗೊಳ್ಳೋರು ಕೂಡ ಇದ್ದೇ ಇರ್ತಾರೆ. ಈ ದೇಶವನ್ನು ಹಾಳು ಮಾಡ್ತಾ ಇರೋದು ಎಜುಕೇಟೆಡ್ ಇಂಡಿಯನ್ಸ್ ಓನ್ಲಿ. ನೋಡಿ, ಇಷ್ಟೆಲ್ಲ ಆಗ್ತಾ ಇರುವಂಥ ಒಂದು ದೇಶದೊಳಗೆ ಇವತ್ತು ಇಂಥ ಒಂದು ಫ್ರೀಜಿಂಗ್ ಕೋಲ್ಡಲ್ಲಿ ಇವತ್ತು ರಾಜ್ಯಾದ್ಯಂತ ಸಿಕ್ಕಾಪಟ್ಟೆ ಕೋಲ್ಡ್ ವೆದರ್ ಎಲ್ಲ ಬರ್ತಾ ಇದೆ, ಥಂಡಿ ಎಲ್ಲ ಇದೆ ಅಂತ ಹೇಳ್ಬಿಟ್ಟು ನಾವೆಲ್ಲ ಪೇಪರ್ ಒಳಗೆ ಓದ್ತಾ ಇದ್ದೀವಿ ಫ್ರೆಂಡ್ಸ್. ಇಂಥ ಒಂದು ಥಂಡಿಯೊಳಗೆ ಜಮ್ಮು ಆ್ಯಂಡ್ ಕಾಶ್ಮೀರ, ಅರುಣಾಚಲ್ ಪ್ರದೇಶದಲ್ಲಿ ನಮ್ಮ ದೇಶದ ಸೈನಿಕರು, ಓಕೆ, ಚೈನಾದಿಂದ ಬರುವಂಥ ಅಥವಾ ಪಾಕಿಸ್ತಾನದಿಂದ ಬೇರೆ ಯಾವುದೇ ದೇಶದಿಂದ ಬರುವಂತಹ ಒಂದು ಶತ್ರುಗಳನ್ನು ಏನೇ ಆಗಲಿ, ನನ್ನ ಜೀವ ಹೋಗಲಿ, ನನ್ನ ಕೈ ಹೋಗಲಿ, ನನ್ನ ಕಾಲು ಹೋಗಲಿ ಅಂತ ಹೇಳ್ಬಿಟ್ಟು ಗನ್ ಹಿಡ್ಕೊಂಡು ನಾಲ್ಕು ಸಾವಿರ ಮೂರು ಸಾವಿರ ಸಿ ಲೆವೆಲ್ಗಿಂತನೂ ಹೈಟ್ ಇರುವಂಥ ಪ್ರದೇಶಗಳಲ್ಲಿ ಡ್ಯೂಟಿ ಮಾಡ್ತಿದ್ದಾರೆ. ಹಗಲು ರಾತ್ರಿ ನಮ್ಮ ದೇಶವನ್ನು ಕಾಯ್ತಾ ಇದ್ದಾರೆ ಆ್ಯಂಡ್ ಅವ್ರ ಜೀವನೂ ಕೊಡ್ತಿದ್ದಾರೆ. ಎಷ್ಟೋ ಜನ ಆ ಒಂದು ಸ್ನೋಫಾಲ್ ಆದಾಗ ಎಲ್ಲೋ ಕಾಲಿಟ್ಟು ಹಿಮಾಲಯನ್ ಮೌಂಟೇನ್ ಕೆಳಗಡೆ ಹೋಗಿ ಡೆಡ್ ಬಾಡಿಗಳು ಎರಡೆರಡು ವರ್ಷ ಆದಮೇಲೆ ಸಿಗ್ತಾ ಇದ್ದಾವೆ. ನಮ್ಮ ದೇಶವನ್ನು ಬಾರ್ಡರ್ ಏರಿಯಾದೊಳಗೆ ಇಟ್ಕೊಂಡು ಯಾವುದೇ ದೇಶ ನಮ್ಮ ಮೇಲೆ ಅಟ್ಯಾಕ್ ಮಾಡಬಾರ್ದು ಅಂತ ನಮ್ಮ ದೇಶವನ್ನು ಈ ಸೋಲ್ಜರ್ಸ್ ಕಾಯ್ತಾ ಇದ್ದರೆ, ನಾವು ದೇಶದೊಳಗೆ ಕೂತ್ಕೊಂಡು ಎಲ್ಲ ಫೆಸಿಲಿಟಿನ ಇಟ್ಕೊಂಡು, ನಮ್ಮ ಹತ್ರ ಎಲ್ಲ ಇದ್ದಾವೆ, ಇವೆಲ್ಲ ಇಟ್ಕೊಂಡು ಮತ್ತೆ ಹೋಗಿ ಈ ದೇಶವನ್ನು ಇಂಥ ಅನ್ಪಡ್ ಪಾಲಿಟಿಷಿಯನ್ ಕೈಯೊಳಗೆ ಕೊಡ್ತಿದ್ದೀವಿ. ಇಷ್ಟೇ ಹೇಳಿ ಎಂಟು ಸರ್ತಿ ಹತ್ತು ಸರ್ತಿ ಇವ್ರಿಗೆ ಯಾರು ಈ M P M L A ಆಗಲಿಕ್ಕೆ ಅಧಿಕಾರ ಕೊಡ್ತಾ ಇರೋದು? ನೀವೇ ಕೊಡ್ತಾ ಇರೋದು. ಆ್ಯಂಡ್ ಯಾರು ಯಾವ ಜಿಲ್ಲೆಯನ್ನು, ಕರ್ನಾಟಕದೊಳಗೆ ಎಲ್ಲ ಜಿಲ್ಲೆಯವರು ನನ್ನ ಕ್ಲಾಸ್ ನೋಡ್ತಿರ್ತಾನೆ, ಯಾರು ಯಾವ ಎಮ್ ಎಲ್ ಎ ಯಾವ ಎಂ ಪಿ ಆ ಜಿಲ್ಲೆನ ನೆಕ್ಸ್ಟ್ ಲೆವೆಲ್ಗೆ ಡೆವಲಪ್ ಮಾಡಿದ್ದಾರೆ? ಒಂದು ಉದಾಹರಣೆ ಹೇಳಿ ಫ್ರೆಂಡ್ಸ್ ನೋಡೋಣ. ಅವು ಅಫ್ಕೋರ್ಸ್ ಅವರ ಒಂದು ಇನ್ಕಮ್ ಒಳಗೆ ಸಾವಿರಾರು ಕೋಟಿ ಲಕ್ಷಾಂತರ ಕೋಟಿ ಇನ್ಕ್ರೀಸ್ ಆಗಿದೆ. ಎಸ್, ಅಫ್ಕೋರ್ಸ್. ಆ್ಯಂಡ್ ಯಾರು ಕೂಡ ಅವ್ರ ಮಕ್ಕಳು ಮೊಮ್ಮಕ್ಕಳು ಯಾರು ಕೂಡ ಈ ದೇಶದೊಳಗಿಲ್ಲ, ಯಾರು ಕೂಡ ಈ ದೇಶದೊಳಗೆ ಓದೋದಿಲ್ಲ. ನಿಮಗೆ ಮಾತ್ರ ಕನ್ನಡ ಓದು ಅಂತ ಹೇಳ್ತಾರೆ, ಮಕ್ಕಳು ಮೊಮ್ಮಕ್ಕಳು ಮಾತ್ರ ಫಾರಿನ್ ಒಳಗೆ ಓದಕ್ಕೆ ಬಿಟ್ಟಿರ್ತಾರೆ. ಆರ್ ಅವ್ರದ್ದೇ ಆದಂಥ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ಗಳನ್ನು ಓಪನ್ ಮಾಡ್ತಿದ್ದಾರೆ. ಆ್ಯಂಡ್ ಈ ಥರ ವ್ಯವಸ್ಥೆ ಇರುವಾಗ ಇದು ಹೆಂಗೆ ಒಂದು ಸುಧಾರಣೆ ಆಗಕ್ಕೆ ಸಾಧ್ಯ ಫ್ರೆಂಡ್ಸ್? ಇ ವಿ ಎಮ್ಸ್ಗಳಲ್ಲಿ ಸಮಸ್ಯೆ ಇದೆ ಅಂತ ಕೆಲವೊಂದಿಷ್ಟು ಜನ ಸುಪ್ರೀಂ ಕೋರ್ಟಿಗೆ ಹೋಗಿದ್ದಾರೆ. ಏನು ಸಮಸ್ಯೆ ಇದೆ ಇ ವಿ ಎಮ್ ಒಳಗೆ ಇರುವಂಥ ಸಮಸ್ಯೆಗಳೇನು ಅಂತ ಅಂದರೆ, ನೋಡಿ, ಇ ವಿ ಎಮ್ಸ್ ಒಳಗೆ ನೀವೆಲ್ಲ ವೋಟ್ ಹಾಕಕ್ಕೆ ಹೋದವ್ರಿಗೆ ಇ ವಿ ಎಮ್ಸ್ ಬಗ್ಗೆ ಗೊತ್ತಿರುತ್ತೆ. ಫಾರ್ ಎಕ್ಸಾಂಪಲ್, ಇಲ್ಲೊಂದು ಇ ವಿ ಎಮ್ ಇದೆ ಅಂತ ತಿಳ್ಕೊಳ್ರಿ. ಈ ಇ ವಿ ಎಮ್ ಮೂಲಕ ನೀವು ವೋಟ್ ಹಾಕ್ತಿದ್ದೀರಾ. ಇಲ್ಲಿ ವೋಟ್ ಹಾಕಿದ್ದನ್ನು ಮುಂದೆ ಬಂದರೆ ನಿಮಗೆ ಅಲ್ಲೊಂದು ಬಾಕ್ಸ್ ಇಟ್ಟಿರ್ತಾರೆ, ಅದು ವಿ ವಿ ಪ್ಯಾಟ್ ಆಗಿರುತ್ತೆ, ಅದ್ರ ಮೇಲೆ ಗ್ಲಾಸ್ ಇರುತ್ತೆ. ನೀವು ಯಾವ ಪಕ್ಷಕ್ಕೆ ವೋಟ್ ಹಾಕಿದ್ದೀರಾ ಅಂತ ಅದು ತೋರಿಸುತ್ತೆ. ಓಕೆ.
ಈಗ ಸುಪ್ರೀಂ ಕೋರ್ಟ್ನಲ್ಲಿ ಏನು ಕೇಸ್ ಹಾಕಿದ್ದಾರೆ, ಅವ್ರ ವಾದ ಏನು ಅಂದರೆ, ಈ ಒಂದು ವೋಟ್ ಹಾಕಿರ್ತೇವಲ್ವಾ, ಈ ವೋಟ್ ಹಾಕಿದ್ದು ಓನ್ಲಿ ಇ ವಿ ಎಮ್ ಒಳಗಿರುವಂಥ ವೋಟ್ನ ಇವತ್ತು ಕೌಂಟ್ ಮಾಡಿ ರಿಸಲ್ಟ್ನ ಬಿಡಲಾಗುತ್ತೆ. ಇಲ್ಲಿದಷ್ಟೇ ಕೌಂಟ್ ಮಾಡಬೇಡ್ರಿ. ಓಕೆ, ನೀವೇನು ಮಾಡಿರಿ, ಈ ಇ ವಿ ಎಮ್ ಈ ವೋಟಿಂಗ್ ಮಷಿನ್ನಾಗಿಂದು ಕೌಂಟ್ ಮಾಡಿರಿ. ಆಮೇಲೆ ಇಲ್ಲಿ ವಿ ವಿ ಪ್ಯಾಟ್ ಏನು ಚೀಟಿ ಬಂದು ಇಲ್ಲೊಂದು ಬಕೆಟ್ ಇಟ್ಟಿರ್ತಾರೆ, ಆ ಬಕೆಟ್ ಒಳಗೆ ಬೀಳ್ತಾ ಇದೆಯಲ್ಲ ಆ ಒಂದು ಚೀಟಿಯನ್ನು ಕೂಡ ಕೌಂಟ್ ಮಾಡಿ ಅಂತ ಹೇಳ್ತಿದ್ದಾರೆ. ಸರ್ಕಾರ ಹೇಳ್ತಾ ಇದೆ ನೋ, ನಾವು ಹಂಗೆ ಮಾಡೋಕ್ಕಾಗೋದಿಲ್ಲ ಅಂತ. ಓಕೆ, ಅದಕ್ಕೂ ಕೂಡ ಒಪ್ಪಿದ್ದಾರೆ ಅವರು. ಅವ್ರದ್ದು ಇನ್ನೊಂದೇನು ಡಿಮ್ಯಾಂಡ್ ಇದೆ ಅಂದರೆ, ಇ ವಿ ಎಮ್ಸಲ್ಲಿ ವೋಟ್ ಹಾಕಿರ್ತೇವ, ಅದು ವಿ ವಿ ಪ್ಯಾಟ್ ಬೀಳುತ್ತಾ, ನೀವು ಕೌಂಟ್ ಅಂತೂ ಮಾಡಂಗಿಲ್ಲೋ, ಅದನ್ನು ಡಸ್ಟ್ಬಿನ್ಗೆ ಹಾಕೋ ಬದಲಿ ನಮಗೆ ಕೊಡ್ರಿ, ನಮಗೊಂದು ಕನ್ಫರ್ಮೇಷನ್ ಸಿಗ್ತೈತಿ, ನಾವು ಯಾವ ಪಕ್ಷಕ್ಕೆ ವೋಟ್ ಹಾಕೇವಿ ಅದೇ ಪಕ್ಷಕ್ಕೆ ವೋಟ್ ಹಾಕೈತಿಲ್ಲೋ ಅಂತ ಹೇಳ್ಬಿಟ್ಟು ನನಗೊಂದು ಕನ್ಫರ್ಮೇಷನ್ ಸಿಗುತ್ತೆ ಅಂತ ಇವರ ವಾದ ಇದೆ ಫ್ರೆಂಡ್ಸ್. ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಹೇಳ್ತಾ ಇದೆ ಇಲ್ಲ, ಹಂಗೆ ಕೊಡೋಕ್ಕಾಗೋದಿಲ್ಲ. ಓಕೆ, ಆಯಿತು. ಇ ವಿ ಎಮ್ಸ್ಗಳಲ್ಲಾದರೂ ಮಿಸ್ಟೇಕ್ ಇರೋದನ್ನು ಒಂದು ಸರ್ತಿ ಟೆಸ್ಟ್ ಮಾಡಿ ಅಂದರೆ ಕೇಂದ್ರ ಸರ್ಕಾರ ಹೇಳ್ತಾ ಇದೆ ಇ ವಿ ಎಮ್ಸ್ ಒಳಗೇನು ಮಿಸ್ಟೇಕ್ ಇಲ್ಲ. ಆ ಒಂದು ಕೇಸ್ ಹಾಕಿದವ್ರ ವಾದ ಏನಿದೆ ಅಂದರೆ, ಆಯಿತು ಇ ವಿ ಎಮ್ ಒಳಗೆ ನೀವು ಹೇಳ್ತಿದ್ರೆ ಏನೂ ಮಿಸ್ಟೇಕ್ ಇಲ್ಲ ಅಂತ, ಜರ್ಮನಿಯಿಂದ ನಾವು ಇ ವಿ ಎಮ್ಸ್ಗಳನ್ನು ನಮ್ಮ ದೇಶದೊಳಗೆ ತಂದಿದ್ದು, ಜರ್ಮನಿ ಇ ವಿ ಎಮ್ಸ್ಗಳನ್ನು ಯೂಸ್ ಮಾಡೋದು ಬಿಟ್ಟು ಇಪ್ಪತ್ತು ವರ್ಷ ಆಯಿತು, ಜರ್ಮನಿ ದೇಶನೇ ಇದನ್ನು ಮಾಡಿದ್ದು, ಅವರೇ ಯೂಸ್ ಮಾಡೋದನ್ನು ಬಿಟ್ಟಿದ್ದಾರೆ ಅಂದರೆ ಏನೋ ಸಮಸ್ಯೆ ಇದ್ದಲ್ಲಿನೇ ಜರ್ಮನಿ ಇದನ್ನು ಯೂಸ್ ಮಾಡೋದು ಬಿಟ್ಟಿರ್ಬೇಕಲ್ವಾ. ಸೊ ಹಾಗಂದರೆ ಯಾಕೆ ಇದಕ್ಕೊಂದು ಸಪ್ರೇಟ್ ಸಮಿತಿಯನ್ನು ಅಪಾಯಿಂಟ್ ಮಾಡಿ ಜರ್ಮನಿಗೊಂದು ಟೀಮ್ ಕಳಿಸಿ ಇದನ್ನು ಚೆಕ್ ಮಾಡಬಾರ್ದು? ಓಕೆ, ಒಂದು ಈ ಎಲೆಕ್ಟ್ರಲ್ ರಿಫಾರ್ಮ್ಸ್ ಅಂದರೆ ಇದರೊಳಗೆ ಬೇಕಾದಷ್ಟು ರಿಫಾರ್ಮ್ಸ್ನ ತರ್ಬೋದು ಫ್ರೆಂಡ್ಸ್. ನಲವತ್ತಾರು percent forty six percent M P ಮತ್ತು ಈ ಪಾರ್ಲಿಮೆಂಟ್ ಏಯ್ಟೀನ್ತ್ ಲೋಕಸಭಾ ಐತ್ಲ, ಫೋರ್ಟಿ ಸಿಕ್ಸ್ ಪರ್ಸೆಂಟ್ ಎಂ ಪಿಗಳ ಮೇಲೆ serious criminal case, rape case, half murder case, ದರೋಡೆ ಕೇಸ್ ಇದ್ದಾವೆ. ಇಂಥ ನಲವತ್ತಾರು ಪರ್ಸೆಂಟ್ ಎಂ ಪಿಗಳನ್ನ ಯಾಕೆ ಪಾರ್ಲಿಮೆಂಟ್ ಒಳಗೆ ಸೇರಿಸಬೇಕು? ಕ್ರಿಮಿನಲ್ ಕೇಸ್ ಇದ್ದವ್ರನ್ನ ಯಾಕೆ ಪಾರ್ಲಿಮೆಂಟ್ ಒಳಗೆ ಬಿಡಬೇಕು? ಇದು ರಿಫಾರ್ಮ್ಸ್ ಅಲ್ವಾ, ಇಲ್ಲಿ ತರಬೇಕಲ್ವಾ? ಆ್ಯಂಡ್ ಶಿಕ್ಷಣ ಕೂಡ ಒಂದು ಕ್ವಾಲಿಫಿಕೇಷನ್ ಇಲ್ಲ, ಯಾಕೆ ಶಿಕ್ಷಣದ ಕ್ವಾಲಿಫಿಕೇಷನ್ ಮಾಡಬಾರ್ದು? ಆ್ಯಂಡ್ ಎಲ್ಲಿವರೆಗೂ ಈ ದೇಶದ ಜನ ಬ್ಲೈಂಡಾಗಿ ವೋಟ್ ಹಾಕ್ತಿರೋ ಅಲ್ಲಿವರೆಗೂ ಇದು ಇಂಪ್ರೂವ್ ಆಗೋದಿಲ್ಲ ಫ್ರೆಂಡ್ಸ್. ನೂರ ಮೂವತ್ತೈದು ಎಮ್ ಎಲ್ ಎ ಎಂ ಪಿಗಳ ಮೇಲೆ ಇವತ್ತು ಇದೇ ದೇಶದೊಳಗಿರುವಂಥ ಎಮ್ ಎಲ್ ಎ ಎಂ ಪಿಗಳ ಮೇಲೆ ಅತ್ಯಾಚಾರ ಪ್ರಕರಣಗಳಿದ್ದಾವೆ. ಇಷ್ಟೆಲ್ಲ ಮಾಡಿದರೂ ಕೂಡ ಇವ್ರನ್ನ ಪಾರ್ಲಿಮೆಂಟಿಗೆ ಹೋಗಕ್ಕೆ ಬಿಟ್ಟವ್ರು ಯಾರು? ಓಕೆ, ಆ್ಯಂಡ್ ಅಗೇನ್ ಈ ದೇಶದೊಳಗೆ ಆಗ್ತಾ ಇರುವಂಥ ಎಲ್ಲ ಅನ್ಯಾಯಕ್ಕೂ ಪೊಲಿಟಿಷಿಯನ್ ಮಾತ್ರ ಕಾರಣ ಅಲ್ಲ, ಓನ್ಲಿ ಕಾರಣ ಮಾತ್ರ ವೋಟರ್ಸ್. ಎಷ್ಟು ಪರ್ಸೆಂಟ್ ವೋಟ್ ಹಾಕ್ತಿದ್ದಾರೆ ಇವತ್ತು? ಅರೌಂಡ್ ಸಿಕ್ಸ್ಟಿ ಪರ್ಸೆಂಟ್ ವೋಟ್ ಹಾಕ್ತಿದ್ದಾರಾ? ಬಟ್ ಫೋರ್ಟಿ ಪರ್ಸೆಂಟ್ ಜನ ವೋಟ್ ಹಾಕ್ತಾ ಇಲ್ಲ. ನೀವು ಹೇಳ್ಬೋದು, ಸರ್ ನೋಟಾ ಆದರೂ ಹಾಕ್ಬೋದಲ್ರಿ, ವೋಟ್ ಹಾಕಲಿಲ್ಲ ಅಂದರೂ ಕೂಡ ನೋಟಾ ಆದರೂ ಹೋಗಿ ಹಾಕ್ಬರ್ಬೋದಲ್ಲ ಯಾರಿಗೂ ವೋಟ್ ಹಾಕಲಿಲ್ಲ ಅಂದರೆ. ನೋ ಗೈಸ್, ನೋಟಾ ಬೇರೆ ದೇಶದೊಳಗೆ ಹೆಂಗಿದೆಯೋ ಹಾಗೆ ಭಾರತದೊಳಗೆ ಇಂಪ್ರೂವ್ಮೆಂಟ್ ಮಾಡಿಲ್ಲ. ಓಕೆ, ಹೆಂಗೆ? ಫಾರ್ ಎಕ್ಸಾಂಪಲ್ ಎರಡು ಸಾವಿರದ ಹತ್ತೊಂಬತ್ತರಿಂದ ಈ ನೋಟಾನ ಏನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ಬೇರೆ ದೇಶದೊಳಗೆ ಹೆಂಗಿದೆ? ಆ ಒಂದು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಫಾರ್ ಎಕ್ಸಾಂಪಲ್ ಎ ಮತ್ತು ಬಿ ಅನ್ನುವಂಥ ಇಬ್ಬರು ವ್ಯಕ್ತಿಗಳು ಎಲೆಕ್ಷನ್ ನಿಂತಿದ್ದಾರೆ ಅಂದರೆ ಈ ಒಂದು ಕಾನ್ಸ್ಟಿಟ್ಯುವೆನ್ಸಿಯ ಜನ ಇಪ್ ಐವತ್ತು ಪರ್ಸೆಂಟ್ ಜನ ಏನಾದರೂ ನನ್ ಆಫ್ the above ನೋಟಾನ vote ಮಾಡಿದರೆ ನೆಕ್ಸ್ಟ್ ಇನ್ನೊಂದು ರೌಂಡ್ ಎಲೆಕ್ಷನ್ ಮಾಡ್ತಾರೆ. ಎ ಮತ್ತು ಬಿ ಅಭ್ಯರ್ಥಿಗಳನ್ನ ಕ್ಯಾನ್ಸಲ್ ಮಾಡ್ತಾರೆ, ಸಿ ಮತ್ತು ಡಿಗೆ ಒಂದು ಅಪಾರ್ಚುನಿಟಿನ ಕೊಡ್ತಾರೆ. ಸಿ ಮತ್ತು ಡಿಗೂ ಕೂಡ ಜನ ಬೇಡ ಅಂತ ಹೇಳಿದರೆ ಇ ಮತ್ತು ಎಫ್ಗೆ ಕೊಡ್ತಾರೆ. ಹೀಗೆ ಯಾವ ವ್ಯಕ್ತಿ ಒಬ್ಬ ಏಬಲ್ ಇರ್ತಾನೋ ಅಂಥ ವ್ಯಕ್ತಿಗೆ ಅವಕಾಶ ಸಿಗೋವರೆಗೂ ಎಲೆಕ್ಷನ್ನ ಮಾಡ್ತಾರೆ. ಸೊ ಈ ಥರ ಇಫೆಕ್ಟಿವ್ ಆಗಿ ಮಾಡಿದರೆ ಅಲ್ಲಿ ಏನಾದರೂ ಬದಲಾವಣೆ ಬರ್ಬೋದು. ಈಗ ಬಂದಿರುವಂಥ ನೋಟಾದಿಂದ ಎಷ್ಟೇ ನೋಟಾ ಅಂತ ಓಟ್ ಹಾಕಿದರೂ ಕೂಡ ಏನೂ ಯೂಸ್ ಇಲ್ಲ. ಅದ್ರ ಸಂಬಂಧ ನೋಟಾ ಅಂತ ಹಾಕ್ಲಿಕ್ಕಾದರೂ ಯಾಕೆ ಹೋಗಬೇಕು? ಚುನಾವಣಾ ವ್ಯವಸ್ಥೆಯೊಳಗೆ ಬದಲಾವಣೆ ತರಬೇಕು ಅಂದರೆ ಸಿಕ್ಕಾಪಟ್ಟೆ ಬದಲಾವಣೆಯನ್ನು ತರ್ಬೋದು. ಬಟ್ ಬದಲಾವಣೆ ತರುವಂಥ ಯಾವುದೇ ಉದ್ದೇಶ ಕೇಂದ್ರ ಸರ್ಕಾರಕ್ಕೆ ಇಲ್ಲ ಅಂತ ಅನಿಸುತ್ತೆ ಫ್ರೆಂಡ್ಸ್. ಡೆಫಿನೆಟ್ಲಿ ಈ ದೇಶದೊಳಗೆ ಕ್ವಾಲಿಟಿ ಶಿಕ್ಷಣ ಕೊಡುವಂಥ ಅವಶ್ಯಕತೆ ಇದೆ, ಈ ದೇಶದೊಳಗೆ ಉದ್ಯೋಗ ಕೊಡುವಂಥ ಅವಶ್ಯಕತೆ ಇದೆ. ಉದ್ಯೋಗಗಳನ್ನು ಸೃಷ್ಟಿ ಮಾಡಲಿಕ್ಕೆ ಕ್ವಾಲಿಟಿ ಶಿಕ್ಷಣ ನಮಗೆ ಹೆಲ್ಪ್ ಆಗುತ್ತೆ. ಆದರೆ ಒಂದೇ ಬಾರಿಗೆ ಎಲೆಕ್ಷನ್ ಮಾಡೋದ್ರಿಂದ ಇವ್ರು ಏನು ಹೇಳ್ತಿದ್ದಾರೋ ಇವು ಇವು ಎಲ್ಲನೂ ಕೂಡ ಉಪಯೋಗ ಆಗೋದಿಲ್ಲ ಫ್ರೆಂಡ್ಸ್. ಆ್ಯಂಡ್ ಹಾಂ ನೋಡಿ, ಸಂವಿಧಾನದ ಆಶಯಕ್ಕೆ ಅನುಗುಣವಾಗಿ ಈ ಒಂದು ಚು ಈ ಒಂದು ದೇಶ ಒಂದು ಚುನಾವಣಾ ವ್ಯವಸ್ಥೆಯನ್ನು ಜಾರಿಗೆ ತರಬೇಕಾ? ಬಟ್ ಇವರು ಅದನ್ನು ಮಾಡೋದಿಲ್ಲ. ಈಗ ಸಂವಿಧಾನಕ್ಕೆ ಅಮೆಂಡ್ಮೆಂಟ್ನ ತರಬೇಕು. ಆ್ಯಂಡ್ ಆಲ್ಮೋಸ್ಟ್ ಎಲ್ಲ ಬಹುತೇಕ ರಾಜಕೀಯ ಪಕ್ಷಗಳು ಇದನ್ನು ಒಪ್ತಾ ಇಲ್ಲ. ಸೊ ಇರುವಂಥ ಚುನಾವಣಾ ವ್ಯವಸ್ಥೆನೂ ಕೂಡ ಅದನ್ನೇ ಇನ್ನೂ ಎಫಿಷಿಯೆಂಟಾಗಿ ಅದರೊಳಗಿರುವಂಥ ಸಮಸ್ಯೆಗಳನ್ನ ಬಗೆಹರಿಸಿ ಮುಂದುವರಿಸಿ ಅಂತ ಕೂಡ ಹೇಳ್ತಿದ್ದಾರೆ. ಒಂದೇ ಸರ್ತಿಗೆ ಎಲ್ಲ ರಾಜ್ಯಗಳ ಒಂದು ವಿಧಾನಸಭೆಯ ಒಂದು ಟರ್ಮ್ ಏನಿದೆ ಅದನ್ನು ಎಂಡ್ ಮಾಡೋದು ಅಷ್ಟು ಈಸಿ ಅಲ್ಲ. That's a violation of Indian constitution also, federalism also. Okay, ಇಷ್ಟೆಲ್ಲ ಸಮಸ್ಯೆಗಳಿದ್ದಾಗ ಕೇಂದ್ರ ಸರ್ಕಾರ ಒನ್ ನೇಷನ್ ಒನ್ ಎಲೆಕ್ಷನ್ ತರಲೇಬೇಕು ಅಂತ ಯಾಕೆ ವಿಚಾರ ಮಾಡ್ತಾ ಇದೆ? How much poverty is there in this country? ಎಷ್ಟು ಬಡವರಿದ್ದಾರೆ ಫ್ರೆಂಡ್ಸ್? ಬಡತನ ಸಂಬಂಧ ವರ್ಕ್ ಮಾಡಲಿ. ಅದನ್ನು ಬಿಟ್ಟು ಪಾರ್ಲಿಮೆಂಟ್ ಒಳಗೆ ಈ ಇಂಥ ವ್ಯವಸ್ಥೆಯನ್ನು ತರ್ತೀವಿ ಅಂತ ಹೇಳ್ಬಿಟ್ಟು ಇವರು ಪ್ರತಿದಿನ ಬರ್ತಾರೆ, ಜಗಳ ಆಡ್ತಾರೆ, ವ್ಯಾಲ್ಯೂಯಬಲ್ ಟೈಮ್ ಹಾಳು ಮಾಡ್ತಾರೆ. ಒಂದು ದಿನ ಒಂದು ನಿಮಿಷ ಪಾರ್ಲಿಮೆಂಟ್ ಸೆಷನ್ ನಡೆಸಬೇಕು ಅಂದರೆ ಟೂ ಪಾಯಿಂಟ್ ಫೈವ್ ಕ್ರೋರ್ ಖರ್ಚಾಗುತ್ತೆ. Two point five crore rupees, it's a public money. So ಯಾರು ಕೊಡ್ತಾರೆ ಇದನ್ನು? ಆ್ಯಂಡ್ ಬೇಕಾಬಿಟ್ಟಿ ಫ್ರೀ ಬೀಸ್ನ ಕೊಡ್ತಿದ್ದಾರೆ, ಬೇಕಾಬಿಟ್ಟಿ ಜನರಿಗೆ ಎಲ್ಲನೂ ಹಂಚ್ತಾ ಇದ್ದಾರೆ. ಈ ದೇಶದೊಳಗೆ ಟ್ಯಾಕ್ಸ್ ಪ ಕಟ್ಟೋದು ಓನ್ಲಿ ಟೂ ಪರ್ಸೆಂಟ್ ಜನ ಮಾತ್ರ ಇನ್ಕಮ್ ಟ್ಯಾಕ್ಸ್ನ ಕಟ್ತಾರೆ. ಯಾವಾಗ ಸರ್ಕಾರ ಉಚಿತ ಕೊಡುಗೆಗಳನ್ನು ಹೆಚ್ಚಿಗೆ ಹೆಚ್ಚಿಗೆ ಕೊಡೋಕೆ ಶುರು ಮಾಡ್ತಾರೋ ಯಾರು ಕೂಡ ಟ್ಯಾಕ್ಸ್ ಕಟ್ಟೋಕ್ಕೆ ವಿಚಾರ ಮಾಡೋದಿಲ್ಲ. ಯಾಕಂದರೆ ಇವರು ಹಗಲು ರಾತ್ರಿ ದುಡ್ಡು ದುಡಿದು ಕಷ್ಟಪಟ್ಟು ಟ್ಯಾಕ್ಸ್ ಕಟ್ತಿರ್ತಾರೆ. ಸೊ ಇನ್ನೊಬ್ಬರು ಆರಾಮಾಗಿ ಕೂತು ಮನೆಯಲ್ಲಿ ಕೂತು ಸರ್ಕಾರ ಕೊಡುವಂಥ ಉಚಿತ ಕೊಡುಗೆಗಳನ್ನ ತಿಂತಾ ಇದ್ದರೆ ನಾನು ಯಾಕೆ ಕೊಡಬೇಕು ಟ್ಯಾಕ್ಸು ಅನ್ನುವಂಥ ಮನೋಭಾವನೆ ಯಾರಿಗಾದರೂ ಬಂದೇ ಬರುತ್ತೆ. ಇವೆಲ್ಲ ವ್ಯವಸ್ಥೆ ಇರೋದ್ರಿಂದ ಇವತ್ತು ಭಾರತದ ಇವತ್ತು ಇವತ್ತು ಭಾರತದ ಯುವಕರು ದೇಶವನ್ನು ಬಿಟ್ಟು ಹೋಗ್ತಾ ಇದ್ದಾರೆ ಫ್ರೆಂಡ್ಸ್. ಆ್ಯಂಡ್ ಹಿಂದಿನ ಕಾಲದೊಳಗೆ ಡೆಫಿನೆಟ್ಲಿ ಬ್ರಿಟಿಷರಿದ್ದಾಗ ನಮ್ಮ ದೇಶದೊಳಗೆ ಹೆಂಗಿತ್ತು, ಡ್ರೈನ್ ಆಫ್ ವೆಲ್ತ್ ಇತ್ತು, ನಮ್ಮ ದೇಶದ ಸಂಪತ್ತನ್ನು ಕೊಳ್ಳೆ ಹೊಡ್ತಿದ್ರು. ಆದರೆ ಇವತ್ತು ಬ್ರೈನ್ ಡ್ರೈನ್ ಆಗ್ತಾ ಇದೆ. ನಮ್ಮ ದೇಶದ ಟ್ಯಾಲೆಂಟೆಡ್ ಯೂತ್ಸು ಬೇರೆ ದೇಶಕ್ಕೆ ಹೋಗ್ತಿದ್ದಾರೆ because of this all the system. ಈ ವ್ಯವಸ್ಥೆ ನಿಮಗೆ ಬೇಕು ಅಂತ ಅನ್ಸುತ್ತಾ? Because ಈ ಈ ಇದರಿಂದನೂ ಕೂಡ ಏನೂ ಬದಲಾವಣೆ ಬರೋದಿಲ್ಲ ಅಂತ ಅಂದಾಗ ಇದನ್ನು ತಂದಾದರೂ ಏನು ಉಪಯೋಗ ಆಗೋದಿದೆ? Okay, so that is a question guys. ಒಂದು ದೇಶ ಒಂದು ಚುನಾವಣೆ ಬೇಕೇ ಅನ್ನೋದು ನನ್ನ ಪ್ರಶ್ನೆ ಆಗಿತ್ತು. ನಿಮ್ಮ ಅನಿಸಿಕೆಯನ್ನು ನನಗೆ ಹೇಳಬೇಕು. ಇದ್ರ ಮೇಲೆ ನಾನು ಇನ್ನೊಂದು ವಿಡಿಯೋನ ಮಾಡ್ತೀನಿ, because you need to think critically. ಒಂದೇ ಸಾರ್ತಿ ಒಂದೇ ಸೈಡಲ್ಲಿ ವಿಚಾರ ಮಾಡೋದಲ್ಲ, you need to think ನಿಜವಾಗ್ಲೂ. ಓಕೆ, ಒಬ್ಬ ವ್ಯಕ್ತಿಗೆ ಎಂಟು ಸರ್ತಿ ಹತ್ತು ಸರ್ತಿ ಎಮ್ ಎಲ್ ಎ ಆಗಕ್ಕೆ ಯಾಕೆ ಅವಕಾಶ ಕೊಡ್ತಾ ಇದ್ದೀರಿ? ಆ್ಯಂಡ್ ಯಾಕೆ ಅವರು ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಮಾಡ್ತಿದ್ದಾರೆ? ಒಬ್ಬ ಎಮ್ ಎಲ್ ಎ, ಒಬ್ಬ ಎಂ ಪಿ ಇವತ್ತು ಒಂದೊಂದು ನಾಲ್ಕು ನಾಲ್ಕು ಶುಗರ್ ಫ್ಯಾಕ್ಟ್ರಿಗಳನ್ನು ಕಟ್ತಿದ್ದಾರೆ. ಒಂದು ಶುಗರ್ ಫ್ಯಾಕ್ಟ್ರಿಗೆ ಹತ್ತು ಸಾವಿರ ಕೋಟಿ ರೂಪಾಯಿ ಖರ್ಚಾದರೆ ನಾಲ್ಕು ಫ್ಯಾಕ್ಟ್ರಿಗೆ ಎಷ್ಟು ಖರ್ಚಾಯಿತು? ಹತ್ತು ಸಾವಿರ ಕೋಟಿ ರೂಪಾಯಿ ದುಡಿಯುವಷ್ಟು ಟ್ಯಾಲೆಂಟ್ ಇವ್ರ ಹತ್ರ ಇದೆಯಾ? ಎಲ್ಲಿಂದ ತರ್ತಾ ಇದ್ದಾರೆ? Think, just think guys. ಎಲ್ಲಿವರೆಗೂ ಥಿಂಕ್ ಮಾಡೋದಿಲ್ಲ, ಎಲ್ಲಿವರೆಗೂ ಜಾಗೃತರಾಗೋದಿಲ್ಲ ಈ ದೇಶದ ಜನ, ಅಲ್ಲಿವರೆಗೂ ಇಂಥವೆಲ್ಲನೂ ಕೂಡ ಇಂಪ್ಲಿಮೆಂಟ್ ಮಾಡ್ತಾರೆ. ನನಗೆ ಇಷ್ಟೇ ಹೇಳಿ, ನಿಮಗೆ ಸಾಮಾನ್ಯ ಜನ, ನಾವೆಲ್ಲ ಆಮ್ ಆದ್ಮಿನ, ಸಾಮಾನ್ಯ ಜನರಿಗೆ ಒಂದು ದೇಶ ಒಂದು ಚುನಾವಣಾ ವ್ಯವಸ್ಥೆಯಿಂದ ಏನು ಉಪಯೋಗ ಇದೆ? ನನಗೆ ಕಮೆಂಟ್ ಬಾಕ್ಸ್ ಮೂಲಕ ಹೇಳಬೇಕು. ನಿಮಗೆ ನಿಮ್ಮ ಕುಟುಂಬಕ್ಕೆ ಏನು ಉಪಯೋಗ ಇದೆ? ಮೊದಲು ನಿಮಗೆ ನಿಮ್ಮ ಕುಟುಂಬಕ್ಕೆ ಉಪಯೋಗ ಆಗಬೇಕು, ಅದು ಆದಮೇಲೆ ದೇಶಕ್ಕೆ ಉಪಯೋಗ ಆಗೋದ್ರ ಬಗ್ಗೆ ನಾವು ವಿಚಾರ ಮಾಡೋದ್ರೊಳಗೆ ತಪ್ಪಿಲ್ಲ. ಮೊದಲು ನನಗೆ ಉಪಯೋಗ ಆಗಬೇಕಾ, ಆಮೇಲೆ ಡೆಫಿನೆಟ್ಲಿ ದೇಶಕ್ಕೆ ಉಪಯೋಗ ಆಗೋದು ಇಂಪಾರ್ಟೆಂಟ್. ಸಂವಿಧಾನ ಕೂಡ ನಮ್ಮ ಸಂಬಂಧ ಇರೋದಾ? ಸಂವಿಧಾನ ಇರೋದು ನಮ್ಮ ಸಂಬಂಧ, ದೇಶ ಇರೋದು ನಮ್ಮ ಸಂಬಂಧ. ಹಾಗಂದರೆ ಈ ವ್ಯವಸ್ಥೆಯಿಂದ ಇಂಡಿವಿಜುವಲ್ ನಿಮಗೇನು ಉಪಯೋಗ ಆಗುತ್ತೆ ಅಂತ ಅನಿಸುತ್ತೆ? ಓಕೆ, ಸೊ ವಿಚಾರ ಮಾಡಿ ಫ್ರೆಂಡ್ಸ್. ಆ್ಯಂಡ್ ರಿಸರ್ವೇಷನ್ ಆಯಿತು, ಬರೀ ಇಂಥವಾಯಿತು, ಒಂದು ದೇಶ ಒಂದು ಚುನಾವಣೆ ಆಯಿತು, ಇದೇ ಥರ ಮಾಡ್ತಾ ಹೋದರೆ ಅಭಿವೃದ್ಧಿ ಏನಾಗ್ತಾ ಇದೆ? ಅಭಿವೃದ್ಧಿ ಕಡೆಗೆ ಯಾರು ಗಮನ ಕೊಡ್ತಿದ್ದಾರೆ? ಆ್ಯಂಡ್ ಕ್ವಾಲಿಟಿ ಎಜುಕೇಷನ್ ಏನಾಗ್ತಾ ಇದೆ? ಆ್ಯಂಡ್ ಎಷ್ಟೋ ಜನ ಯಂಗ್ಸ್ಟರ್ಸ್ ರಾಂಗ್ ಸ್ಟೆಪ್ಸ್ನ ತಗೋತಿದ್ದಾರೆ, ಇದಕ್ಕೆ ಯಾರು ರೆಸ್ಪಾನ್ಸಿಬಲ್ ಇದ್ದಾರೆ? ಅನ್ಎಂಪ್ಲಾಯ್ಮೆಂಟ್ ಹೆಚ್ಚಿಗೆ ಆಗ್ತಿದ್ದಾರೆ, who is responsible for this? ಇದ್ರ ಬಗ್ಗೆ ಚರ್ಚೆ ಮಾಡೋಬಿಟ್ಟು, ಈ ಎಂಪ್ಲಾಯ್ಮೆಂಟ್ನ ಕ್ರಿಯೇಟ್ ಮಾಡೋದನ್ನು ಬಿಟ್ಟು, ಆ್ಯಂಡ್ ಯುವಕರಿಗೆ ಸಹಾಯನ ಮಾಡೋದು ಬಿಟ್ಟು ಇದು ಯಾರಿಗೆ ಬೇಕಾಗಿದೆ? ಆಮೇಲೆ ಇನ್ನೊಂದು ನನ್ನ ಪ್ರಶ್ನೆ ಇದೆ, ಭಾರತದೊಳಗೆ ಹದಿನೆಂಟು ವರ್ಷ ಆದವರು ವೋಟ್ ಹಾಕ್ಬೋದು, ಹೌದಾ? ಸೊ ಹದಿನೆಂಟು ವರ್ಷ ಆದವರು ಎಲ್ಲರೂ ವೋಟ್ ಹಾಕ್ಬೋದು, ಆದರೆ ಇಪ್ಪತ್ತೊಂದು ವರ್ಷ ಆದವ್ರು ಮಾತ್ರ ಎಲೆಕ್ಷನಲ್ಲಿ ನಿಲ್ಬೋದು ಅಂತ ರೂಲ್ಸ್ ಇದೆ. ಇಪ್ಪತ್ತೊಂದು ವರ್ಷದವರೆಗೂ ಯಾಕೆ ಕಾಯಬೇಕು ಫ್ರೆಂಡ್ಸ್? ನಿಮಗೇನು ಅನಿಸುತ್ತೆ? ನನಗನ್ಸುತ್ತೆ ಹದಿನೆಂಟು ವರ್ಷಕ್ಕೆ ಪಂಚಾಯಿತಿ ಚುನಾವಣೆಗಳಲ್ಲಿ ಕಂಟೆಸ್ಟ್ ಮಾಡೋಕ್ಕೆ ಯುವಕರಿಗೆ ಅಲೌ ಮಾಡಬೇಕು. ಯಾಕೆ ನಾನು ಇದನ್ನು ಹೇಳ್ತಿದ್ದೀನಿ? ರೀಸೆಂಟ್ಲಿ ನರೇಂದ್ರ ಮೋದಿಜಿ ಹೇಳಿದ್ದಾರೆ, ಇವಾಗ ಒಂದು ಲಕ್ಷ ಯುವಕರು ಪಾಲಿಟಿಕ್ಸಿಗೆ ಬರುವಂಥ ಅವಶ್ಯಕತೆ ಇದೆ, ಪಾಲಿಟಿಕ್ಸ್ನ ಕರಿಯರ್ ಆಗಿ ತಗೊಳ್ಳುವಂಥ ಅವಶ್ಯಕತೆ ಇದೆ ಅಂತ. ಹಾಗಂದರೆ ರೂಲ್ಸ್ ಚೇಂಜ್ ಮಾಡಿರಿ. ಸೊ ನೀವು ಅನ್ಬೋದು, ಸರ್ ಹದಿನೆಂಟು ವರ್ಷಕ್ಕೆ ಮೆಚುರಿಟಿ ಬಂದಿರೋದಿಲ್ಲ, ಅದಕ್ಕೆ ಇಪ್ಪತ್ತೊಂದು ವರ್ಷಕ್ಕೆ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡೋಕ್ಕೆ ಅಲೌ ಮಾಡಬೇಕು ಅನ್ನೋದಾದರೆ, ನನಗೆ ಗೊತ್ತಿದ್ದವ್ರು ಭಾಳ ಜನ ಇದ್ದಾರೆ, ಅವ್ರಿಗೆ ಅರವತ್ತು ಎಪ್ಪತ್ತು ವರ್ಷ ಆಗಿದ್ದಾವೆ, ಇನ್ನೂ ಮೆಚುರಿಟಿ ಬಂದಿಲ್ಲ. ಅದಕ್ಕೇನು ಮಾಡೋಕ್ಕಾಗುತ್ತೆ? ಮೆಚುರಿಟಿಗೂ ವಯಸ್ಸಿಗೂ ಸಂಬಂಧ ಇಲ್ಲ ಫ್ರೆಂಡ್ಸ್. ಆ್ಯಂಡ್ ವಯಸ್ಸು ಆಗ್ತಾನೆ ಹೋಗ್ತಿರುತ್ತೆ. Maturity is your own choice. ನೀವು ಯಾವುದೋ ಒಂದು ವಿಷಯವನ್ನು ತೊಗೊಂಡು ಡೀಪಾಗಿ ವಿಚಾರ ಮಾಡಿದರೆ ಮೆಚುರಿಟಿ ಬರುತ್ತೆ. ಅದನ್ನು ಬಿಟ್ಕೊಟ್ಟು if you take everything as a granted, then maturity ಬರೋದಿಲ್ಲ. ಓಕೆ, ಹದಿನೆಂಟು ವರ್ಷಕ್ಕೆ ಯಾಕೆ ಅವರಿಗೆ ಅವಕಾಶ ಕೊಡಬಾರ್ದು? ಜಗತ್ತಿನ ಯಾವ ದೇಶದೊಳಗೂ ಈ ಸಿಸ್ಟಮ್ ಇಲ್ಲ. ಜಗತ್ತಿನ ಎಲ್ಲ ದೇಶದೊಳಗೂ ಹೆಂಗಿದೆ ಅಂದರೆ ವ್ಯವಸ್ಥೆ, ಯಾವ ವರ್ಷ ಅವರಿಗೆ ಚುನಾವಣೆ, ಯಾವ ವಯಸ್ಸಿಗೆ ಅವರಿಗೆ ಚುನಾವಣೆ ಅಲ್ಲಿ ವೋಟ್ ಹಾಕ್ಲಿಕ್ಕೆ ಕೊಡ್ತಾರೆ, ಅದೇ ವಯಸ್ಸಿಗೆ ಅವ್ರಿಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿಕ್ಕೂ ಕೊಡ್ತಾರೆ. ಭಾರತದೊಳಗೆ ಯಾಕೆ ಬದಲಾವಣೆ ಇಲ್ಲ? You tell me guys. Okay, so ಇದ್ರ ಬಗ್ಗೆ ನಿಮ್ಮ ಕಮೆಂಟ್ ಏನು? ಓಕೆ, ಈ ನಾನು ಹೇಳಿದೆ ಒನ್ ಸೈಡ್ ಆರ್ಗ್ಯುಮೆಂಟ್ಸ್ ನಿಮಗೆಲ್ಲ ಗೊತ್ತಿರ್ತವೆ, ಇನ್ನೊಂದು ಸೈಡ್ ಆರ್ಗ್ಯುಮೆಂಟ್ಸ್ನ ನಾನು ಹೇಳಿದ್ದೀನಿ. ನಿಮ್ಮ ಕಮೆಂಟ್ಸ್ ಯಾವ ಥರ ಬರ್ತವೆ ಅದ್ರ ಮೇಲೆ ನಾನು ಸಪ್ರೇಟಾಗಿ ವಿಡಿಯೋ ಮಾಡ್ತೀನಿ. ಈವನ್ ರಿಸರ್ವೇಷನ್ ಬಗ್ಗೆ ಕೂಡ ಹೇಳಿದ್ದೀರಾ. ಎಸ್, ಬೈ ಈವ್ನಿಂಗ್ ಅಥವಾ ನಾಳೆ ಬೆಳಿಗ್ಗೆ ಅನ್ನೋದ್ರಾಗೆ ನಿಮಗೆ ಲಿಂಗಾಯತ್ ಕಮ್ಯುನಿಟಿಗೆ ರಿಸರ್ವೇಷನ್ ಕೊಡಬೇಕಾ, ಯಾವ್ಯಾವ ರಾಜ್ಯದೊಳಗೆ ಏನಿದೆ ಪರಿಸ್ಥಿತಿ, ರಿಸರ್ವೇಷನ್ ಕೊಡಬೇಕಾ ಕೊಡಬಾರ್ದಾ, ಕೊಟ್ಟರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಕೂಡ definitely I will try to make one video on that. Okay, ಅದನ್ನು ಬಿಟ್ಟು ಈವನ್ ಎಕ್ಸಾಮ್ ಪರ್ಪಸು ಕೂಡ ಏನು ಎಕನಾಮಿ ರಿಲೇಟೆಡ್ ಕಮಿಟಿಗಳ ಬಗ್ಗೆ ಡೆಫಿನೆಟ್ಲಿ ನಾನು ಒಂದು ವಿಡಿಯೋನ ಹಾಕ್ತೀನಿ friends. And offline P S I ಕ್ಲಾಸಸ್ಗಳು ಪ್ರಾರಂಭ ಆಗಿದ್ದಾವೆ. ಆನ್ಲೈನಲ್ಲಿ ಟ್ವೆಂಟಿಯತ್ ಡಿಸೆಂಬರಿಂದ ನಾನು ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ಯಾರ್ಯಾರೆಲ್ಲ ಅಡ್ಮಿಷನ್ ತೊಗೊಂಡಿಲ್ಲ, ನಮ್ಮ ಆ್ಯಪ್ KANAMADI INSTITUTE ಆ್ಯಪಲ್ಲಿ ಇದೇ ಥರ ನಾವು ಡಿಬೇಟ್ ಮಾಡಿ ಒಂದು ತರಗತಿಗಳನ್ನ ಮಾಡುವಂಥ ಒಂದು ವ್ಯವಸ್ಥೆ ನಮ್ಮ ಹತ್ರ ಇದೆ ಫ್ರೆಂಡ್ಸ್. ಸೊ ಅದಕ್ಕೆ ಯಾರ್ಯಾರು ತೊಗೊಂಡಿಲ್ಲ, KANAMADI INSTITUTE app ಒಳಗೆ ನಿಮಗೆ ಅಡ್ಮಿಷನ್ನ ತೊಗೋಬೋದು. ಆ್ಯಂಡ್ ತೊಗೊಳ್ಳಿ. ಆ್ಯಂಡ್ ನಿಮ್ಮ ಅನಿಸಿಕೆಯನ್ನು ಯಾವುದೇ ಕಾರಣಕ್ಕೂ ಹಂಚ್ಕೊಳ್ಳೋದನ್ನು ಮರಿಬೇಡಿ friends. It is right time to talk because entire ದೇಶದೊಳಗೆ ಇದರ ಡಿಸ್ಕಷನ್ ನಡೆದಿದೆ. I want you people to talk about this. Okay, thank you so much for watching the video. Bye bye, take care.